ಮುಖಂಡರಾಗಿರ್ತಕ್ಕಂಥ ಕುಮಾರಣ್ಣವರು ಮತ್ತು ದೇವೇಗೌಡರ ಕುಟುಂಬಸ್ಥರು ಮತ್ತು ನಮ್ಮ ಪಕ್ಷದ ಅನೇಕ ಮಾಜಿ ಶಾಸಕರುಗಳು, ಶಾಸಕರುಗಳು, ಪಕ್ಷದ ನನಗೆ ಭಾಳ ವಿಶ್ವಾಸ ಇರ್ತಕ್ಕಂಥ ಅನೇಕ ಜನ ನಾಳೆ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಹತ್ತೊಂಬತ್ತನೇ ತಾರೀಕು ಅಲ್ಲಿ ಬರ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅವರು ಒಂದಿನ ಮುಂಚೆ ಕುಮಾರಣ್ಣವರು ಕೂಡ ಬರ್ತಾರೆ. ನಾನೇ ಅವರನ್ನು ಒಂದಿನ ಮುಂಚೆ ಬನ್ನಿ ರೆಸ್ಟ್ ಮಾಡಿ ಅಂತೇಳಿ ಕರೆದಿರ್ತಕ್ಕಂಥದ್ದು. ಹಾಗಾಗಿ ಇದಕ್ಕೇನು ಭಾಳ ವಿಶೇಷವಾದ ಅರ್ಥವನ್ನು ಕಲ್ಪಿಸ್ತಕ್ಕಂಥದ್ದು ಏನು ಅಷ್ಟು ಸಮಂಜಸ ಅಲ್ಲ. ನಾವು ಮೊನ್ನೆ hassan ದಲ್ಲಿ ಈ ಹಾಸನಾಂಬೆ ದರ್ಶನಕ್ಕೆ ಬಂದಾಗಲೂ ಕೂಡ ಇದೇ ರೀತಿ ನಮ್ಮ ಮಾಧ್ಯಮದಲ್ಲಿ ಹೇಳಿದರು. ಆದರೆ ಅವತ್ತು ಕುಮಾರಣ್ಣವ್ರು ಬೆಂಗಳೂರಿನಲ್ಲಿ ಮೀಟಿಂಗ್ ಕರೆದಾಗ ಮಾರನೇ ದಿನ ನೀವು ಇರ್ತೀರಾ ಅಂತ ಕೇಳಿದಾಗ, ಇಲ್ಲ ನಾನು ನಾಳೆ ಹಾಸನಾಂಬೆ ದರ್ಶನಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿದಾಗ ನಮಗೂ ದರ್ಶನ ಮಾಡಿಸಿ ಅಂತ ಅನೇಕ ಜನ ಶಾಸಕರು ಹೇಳಿದರು. ಆಗ ಅಲ್ಲೇ ಪಕ್ಕದಲ್ಲಿದ್ದಂಥ ಸ್ವರೂಪ ಅವ್ರನ್ನ ಕೇಳಿದಾಗ ಮತ್ತು ರೇವಣ್ಣವ್ರಿಗೆ ಮಾತಾಡಿ, ಹೌದು ನಾಳೆ ಎಲ್ಲ ಬರ್ರಿ, ಎಲ್ಲ ಶಾಸಕರು ಅಲ್ಲಿ ದರ್ಶನ ಮಾಡ್ಸೋಣ, ಬಟ್ ಒಂದು ದಿವಸ ಉಳಿದು ಹೋಗಿ ನಮ್ಮ ಆತಿಥ್ಯ ಸ್ವೀಕರಿಸಿ ಅಂದರು. ಹಂಗಾಗಿ ಆ ರಿಸಾರ್ಟಲ್ಲಿ ಒಂದು ದಿವಸ ಇದ್ದಿದ್ದು ಹೌದು, ಎಲ್ಲ ಶಾಸಕರು ಸೇರಿದ್ದು ಹೌದು, ಡಿನ್ನರ್ ಮೀಟಿಂಗ್ ಆಗಿದ್ದು ಹೌದು. ಇವತ್ತು ನಾಳೆ ನಮ್ಮ ಮನೆ ಕಾರ್ಯಕ್ರಮಕ್ಕೆ ಬರ್ತಾಯಿದ್ದಾರೆ, ನಾಳೆ ಡಿನ್ನರ್ನೆಲ್ಲ ಅಟೆಂಡ್ ಮಾಡ್ತಾರೆ, ಮಾರ್ನಿಂಗ್ ಬ್ರೇಕ್ಫಾಸ್ಟಲ್ಲಿ ಅಟೆಂಡ್ ಮಾಡ್ತಾರೆ, ಲಂಚಲ್ಲಿ ಇರ್ತಾರೆ. ಅವ್ರು ಮಾತಾಡೋದ್ರಲ್ಲಿ ವಿಶೇಷ ಅರ್ಥ ಕಲ್ಪಿಸ್ಬೇಕಾದಂಥ ಅವಶ್ಯಕತೆ ಏನು ಕಾಣೋದಿಲ್ಲ. ಕಾರ್ಯಕ್ರಮಕ್ಕೆ ನಮ್ಮ ಮುಖಂಡ ಅನೇಕ ಮುಖಂಡರು ಬರ್ತಾಯಿದ್ದಾರೆ. ನಾನು ಮದುವೆ ಕರಿಬೇಕಂತ ಇದ್ದೀನಿ, ಈ ನಿಶ್ಚಿತಾರ್ಥಕ್ಕೆ ಕೆಲವೇ ಮುಖಂಡರು ಕರೆದಿದ್ದೀನಿ, ಅವರೆಲ್ಲ ಬರ್ತಾಯಿದ್ದಾರೆ.